Hello friends, good afternoon. ಈ ನಾನು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀನಿ. ನಾನು KM Shailaja Sadyojatayya. ಏನು ಹೊಸ ರೆಸಿಪಿ ಅಂತಂದರೆ ವೆಜಿಟೇಬಲ್ ಅಷ್ಟೇ. ರೊಟ್ಟಿಗೆ, ಚಪಾತಿಗೆ ಎಲ್ಲದಕ್ಕೂ ಬೇಕಾಗುತ್ತಲ್ಲ. ನೀವು ನಿಮ್ಗೆ ಯಾವುದಕ್ಕೆ ಬೇಕೋ ಅದಕ್ಕೆ ನೀವು ಸೇವಿಸ್ಬೋದು. ಆ ಥರ ಒಂದು ಬೆಂಡೆಕಾಯಿ ಕರಿ. ಬೆಂಡೆಕಾಯಿ ಕರಿನಲ್ಲಿ ಎಷ್ಟೊಂದು ವಿಧ ಮಾಡೋದಿದೆ. ಅದರಲ್ಲಿ ಇದು ಒಂದು ವಿಧ, ಇದೊಂದು ಟೈಪು. ಇದು ಏನು ಬೇಕು ಅಂದರೆ ಮೊದಲಿಗೆ ಬೆಂಡೆಕಾಯಿ ಒಂದು ಹಾಫ್ kg ಬೆಂಡೆಕಾಯಿನ, ಎಳೆ ಬೆಂಡೆಕಾಯಿ ತಂದು ತೊಳೆದು ಅದನ್ನು ನೀರೆಲ್ಲ ಒಂದು ಕ್ಲಾತಲ್ಲಿ ಒರೆಸ್ಕೊಂಬಿಟ್ಟು ಈ ಥರ ಸಣ್ಣಗೆ ಕಟ್ ಮಾಡಿಟ್ಕೋಬೇಕು ಬೆಂಡೆಕಾಯಿನ. ಇದನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಏನು ಬೇಕು ಅಂತಂದರೆ ಕೋಕೋನಟ್ಟು, ಶೇಂಗಾ ಪುಡಿ, ಎಳ್ಳು ಪುಡಿ, ಜೀರಿಗೆ ಪುಡಿ, ಧನಿಯಾ ಪುಡಿ, ಆಮೇಲೆ ನಾನು ಶುಂಠಿ, ಹಸಿ ಶುಂಠಿ ಆಗೋಗಿದೆ, ಅದಕ್ಕೆ ಡ್ರೈ ಜಿಂಜರ್ ಪೌಡ್ರನ್ನೇ ಬಳಸ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಜೋಳದ ಹಿಟ್ಟು, ಆಮೇಲೆ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಹಸಿಮೆಣಸಿನ್ಕಾಯಿ ಪೇಸ್ಟು. ಇದನ್ನು ಹಸಿ ಶುಂಠಿ ಇದ್ದರೆ ಹಸಿ ಶುಂಠಿ ಪೇಸ್ಟ್ ಮಾಡ್ಕೋಬೋದು. ನಾನು ಹಸಿ ಶುಂಠಿ ಇಲ್ಲದೆ ಇರೋದ್ರಿಂದ ಡ್ರೈ ಜಿಂಜರ್ ಪೌಡ್ರ್ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಸುಮಾರಾಗಿ ಜಾಸ್ತಿನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬೇಕು, ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ. ಒಂದು ನಿಂಬು ಇಟ್ಕೊಂಡಿದ್ದೀನಿ. ಆಮೇಲೆ ಅರಿಶಿನ, ಜೀರಿಗೆ, ಇಷ್ಟು ಬೇಕಾಗಿರೋದು. ಮಾಡೋರ ವಿಧಾನ ಹೇಗೆ ಅಂತ ಹೇಳ್ತೀನಿ. ಇನ್ನು ಯಾವುದು ಬಿಟ್ಟಿಲ್ಲ ಅನಿಸುತ್ತೆ ನಾನು. ಆಮೇಲೆ ಸಕ್ಕರೆ, ಸಾಲ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಶೈನಿಂಗ್ ಅದು ಬರುತ್ತೆ ನೀವು ಸಕ್ಕರೆ ಹಾಕಿದರೆ, ಆಮೇಲೆ ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಇದಕ್ಕೆ ಬೆಲ್ಲ ಸರಿ ಹೋಗಲ್ಲ, ಸಕ್ಕರೆನೇ ಹಾಕಬೇಕು. ಆದ್ದರಿಂದ ಸಕ್ಕರೆ, ಬೆಲ್ಲ ಇದಿಷ್ಟು ಬೇಕಾಗಿರೋದು. ಮಾಡೋದು ತೋರಿಸ್ಕೊಡ್ತೀನಿ ಹೇಗೆ ಅಂತ. ಮೊದಲಿಗೆ ಏನು ಮಾಡಬೇಕು ಅಂತಂದರೆ, ಇದನ್ನು ನಾನು ಬೆಳ್ಳುಳ್ಳಿ ಆಮೇಲೆ ಹಸಿಮೆಣಸಿಕಾಯಿನ ಇದು ಕಲ್ಲಲ್ಲಿ ಕುಟ್ಟಿ ಇಟ್ಕೊಂಡಿದ್ದೀನಿ. ಈ ಥರ ಫ್ರೆಶ್ಶಾಗೆ ಕುಟ್ಕೋಬೇಕು, ಈ ಥರ ಕುಟ್ಟಿ ಇಟ್ಕೋಬೇಕು. ಶುಂಠಿ ಇದ್ದರೆ ಶುಂಠಿನೂ ಹಾಕ್ಕೊಳ್ಳೋದು, ಬೇಕಾದ್ರೆ ಸಪ್ರೇಟಾಗಾದರೂ ಕುಟ್ಟಿಟ್ಕೊಳ್ಳಿ, ಒಟ್ಟಿಗೆನಾದರೂ ಕುಟ್ಟಿಟ್ಕೊಳ್ಳಿ, ನಿಮ್ಮ ಇಷ್ಟ. ನಾನು ಒಟ್ಟಿಗೆನೇ ಕುಟ್ಟಿಟ್ಟಿದ್ದೀನಿ. ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ, ನಾನು ಬೆಂಡೆಕಾಯಿನ ಫ್ರೈ ಮಾಡ್ಕೋತೀನಿ. ಎಣ್ಣೆ ಹಾಕಿಬಿಟ್ಟು, ಸ್ವಲ್ಪ ಜಾಸ್ತಿ ಎಣ್ಣೆ ಇದಕ್ಕೆ ಹಿಡಿಯುತ್ತೆ, ಬಟ್ ನಾನು ಹಾಕಲ್ಲ. ಏನು ಮಾಡ್ತೀನಿ, ಕಬ್ಬಿಣದ ಕಡಾಯಿನಲ್ಲಿ ನಾನು ಹುರ್ಕೊಳ್ತೀನಿ. ಫಸ್ಟಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆನೂ ಜಾಸ್ತಿ ನಾನು ಉಪಯೋಗಿಸಲ್ಲ, ಬಟ್ ಎಣ್ಣೆ ಚೆನ್ನಾಗಿರುತ್ತೆ ಇದಕ್ಕೆ. ನೀವು ಬೇಕಾದರೆ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಳ್ಳಿ. ನಾನು ಓನ್ಲಿ 1 ಟೀ ಸ್ಪೂನ್ 2 ಟೀ ಸ್ಪೂನ್ ಹಾಕ್ಕೊಳ್ತೀನಿ. ಯಾಕೆಂದರೆ ಇದು ಹುರಿಯೋಕ್ಕೇ ತುಂಬ ಟೈಮ್ ಹಿಡಿಯುತ್ತೆ. ಚೆನ್ನಾಗಿ ಒಂಥರ ಕ್ರಿಸ್ಪಿ ಆಗಬೇಕು, ಅಲ್ಲಿವರೆಗೂ ನಾವು ಹುರ್ಕೋಬೇಕು. ಇದು ಸ್ವಲ್ಪ ಎಣ್ಣೆ ಕಾಯ್ದು ಬಿಡಲಿ.
ಎಣ್ಣೆ ಕಾಯಿತು, ಇವಾಗ ಬೆಂಡೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ನೀವು ಎಣ್ಣೆನ ಸ್ವಲ್ಪ ಜಾಸ್ತಿ ಇಟ್ಕೊಂಡು ಡೀಪ್ ಫ್ರೈ ಬೇಕಿದ್ದರೂ ಮಾಡ್ಕೊಂಡು ತಗೋಬೋದು, ಏನು ತೊಂದರೆ ಇಲ್ಲ. ನಿಮಗೆ ಎಣ್ಣೆ ಇನ್ನೂ ಟೇಸ್ಟ್ ಚೆನ್ನಾಗಿ ಕರಮ್ ಕುರ್ರಮ್ ಅಂತಂತ ಹೇಳಿ ಚೆನ್ನಾಗಿ ಸಿಗುತ್ತೆ. ನಾ ಎಣ್ಣೆ ಜಾಸ್ತಿ ಬೇಡ ಅಂತ ಹೇಳಿ ಈ ಥರ ತೋರಿಸ್ತಾ ಇದ್ದೀನಿ. ನೀವು ಬೇಕಿದ್ದರೆ ಡೀಪ್ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದು ಏನು ಬೆಂಡೆಕಾಯಿ ಒಂದಿರುತ್ತಲ್ಲ, ಅದರಲ್ಲಿ ಎರಡು ಹೋಳು ಮಾಡಿಕೊಂಡು ಮಧ್ಯೆ ಸ್ಲಿಟ್ ಕೊಡಿ, ಆ ಥರ ಬೇಕಿದ್ದರೂ ಮಾಡ್ಕೋಬೋದು. ಇದಕ್ಕೆ ನಾನು ಈ ಥರ ಸಣ್ಣದಾಗಿ ಹೆಚ್ಚಿ ಮಾಡ್ಕೊಂಡಿದ್ದೀನಿ. ನೀವು ಆ ಥರನೂ ಮಾಡ್ಬೋದು, ಈ ಥರನೂ ಮಾಡ್ಬೋದು. ಇದನ್ನು ಹುರ್ಕೋಬೇಕು. ಇದನ್ನು ಹುರಿತಾ ಹುರಿತಾ ಹಾಗೆ ಇನ್ನೊಂದೇನು ಅಂತಂದರೆ, ಈಗ ಒಂದು ಬೌಲ್ ತೊಗೊಳ್ತೀನಿ. ಈ ಬೌಲ್ಗೆ ಫಸ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀನಿ. ಸ್ವಲ್ಪ ಸುಮಾರಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದಕ್ಕೆ ಜಾಸ್ತಿನೇ ಬೇಕು. ಸ್ವಲ್ಪ ಎಲ್ಲ ಕಟ್ ಮಾಡ್ತೀನಿ. ಅದನ್ನು ಸಣ್ಣದಾಗೇನೆ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಕೆಲವರು ಲೋಳೆ ಅಂತ ಹೇಳಿಬಿಟ್ಟು ತಿನ್ನೋಕ್ಕೆ ಇಷ್ಟಪಡಲ್ಲ, ಬಟ್ ಬೆಂಡೆಕಾಯಿ ಹೆಲ್ತ್ ವೈಸು ತುಂಬ ಒಳ್ಳೆಯದು. ಆ ಥರ ಮಾಡಬೇಡಿ, ತಿನ್ನಿ, ಚೆನ್ನಾಗಿರುತ್ತೆ. ಹೆಲ್ತ್ ಬೆನಿಫಿಟ್ ಜಾಸ್ತಿ ಇರೋದರಿಂದ ಉಪಯೋಗಿಸ್ಬೇಕು. ಲೋಳೆ ಹೋಗೋ ಥರ ಮಾಡ್ಕೋಬೋದು, ಏನಿಲ್ಲ. ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳಿ. ಆಯಿಲ್ ಜಾಸ್ತಿ ತಿನ್ನೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಈಗ ತೋರಿಸ್ತಾ ಇದ್ದೀನಲ್ಲ, ಈ ಥರ ಮಾಡ್ಕೊಳ್ಳಿ. ನೀವು ಇದನ್ನು ಬೇಕಿದ್ದರೆ ಡೀಪ್ ಫ್ರೈ ಮಾಡ್ಕೊಂಡಾದರೂ ತಗೋಬೋದು.
ಎರಡೂ ಟೈಪ್ ಮಾಡ್ಕೋಬೋದು. ಈ ಥರನೂ ಮಾಡ್ಕೋಬೋದು, ಡೀಪ್ ಫ್ರೈ ಮಾಡಿಟ್ಕೊಂಡು ಅದನ್ನು ಮಾಡ್ಕೋಬೋದು. ಎರಡೂ ಥರ ಹೇಳ್ತಾ ಇದ್ದೀನಿ ನೋಡಿ, ನಿಮ್ಮಿಷ್ಟ, ನೀವು ಹೇಗಾದರೂ ಮಾಡ್ಕೊಳ್ಳಿ. ಈ ಥರ ಸಣ್ಣದಾಗಿ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡ್ಕೋಬೇಕು. ರೊಟ್ಟಿಗೆ, ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ನೀವು ಲಂಚ್ ಬಾಕ್ಸ್ಗೂ ತೊಗೊಂಡು ಹೋಗ್ಬೋದು. ಆಫೀಸ್ಗೆ ಅದು ಹೋಗೋರಿದ್ದರೆ ಮಕ್ಕಳಿಗೆಲ್ಲ ಬಾಕ್ಸ್ ಕಟ್ತೀವಲ್ವ, ಅದಕ್ಕೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ನಮಗೂ ತುಂಬ ಇಷ್ಟ ಆಗುತ್ತೆ. ಎಲ್ಲೋ ಕೆಲವರು ಲೋಳೆ ಆಗುತ್ತೆ ಅಂತಂತ ಹೇಳಿ ಇಷ್ಟಪಡಲ್ಲ ಅಷ್ಟೇ, ಹಂಗಿರೋರು ಸ್ವಲ್ಪ ಕಡಿಮೆನೇ. ಇನ್ನು ಇದರಲ್ಲಿ ಎಷ್ಟೊಂದು ಟೈಪ್ ಮಾಡ್ಬೋದು, ಇದೊಂದೇ ಥರ ಅಂತಲ್ಲ. ಈಗ ಹಿಂದೆ ಒಂದು ಸತಿ ತೋರಿಸಿದ್ದೀನಿ ನಾನೊಂದು ಟೈಪು, ಇದೊಂದು ಟೈಪು. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಗ್ಯಾಸನ್ನು ಹೈ ಲೋ ಹೈ ಲೋ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಏನು ಇದು ಲೋಳೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಇದು ಹಾಗೆ ಜೊತೆ ಜೊತೆಗೇ ಈಗ ಇದನ್ನು ಇದೊಂದು ಗ್ಲಾಸ್ ಬೌಲ್ ತೊಗೊಳ್ಳೋಣ. ಗ್ಲಾಸ್ ಬೌಲ್ ತೊಗೊಂಡ್ಬಿಟ್ಟು ಇದಕ್ಕೆ ಮೊದಲಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀನಿ, ಜಾಸ್ತಿನೇ ಹಾಕ್ಕೊಳ್ತೀನಿ. ಇಷ್ಟು ನೋಡಿ, ಇಷ್ಟೊಂದು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ, ಇಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಏನು ಹಾಕಬೇಕು ಅಂದರೆ, ಅದೇ ಬೆಳ್ಳುಳ್ಳಿ, ಈರುಳ್ಳಿ, ಅಲ್ಲ ಈರುಳ್ಳಿ ಅಂತೇಳಿ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದನ್ನು ಹಾಕ್ಕೊಳ್ತೀನಿ. ನಾನು ಖಾರ ಜಾಸ್ತಿ ಬೇಡ, ಮತ್ತು ಚಿಲ್ಲಿ ಪೌಡ್ರ್ ಬೇರೆ ಹಾಕ್ತೀವಿ, ಅದಕ್ಕೋಸ್ಕರ ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ, ಒಂದು 14 ಎಸಳು ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಆಮೇಲೆ ಒಂದಿಷ್ಟು ಬೆಂಡೆಕಾಯಿನ ಹಾಕ್ಕೊಂಡು ಹಿಂಗೆ ಮಾಡ್ಕೊಂಡು ಹಾಕ್ಕೊಳ್ಳೋಣ. ಆಮೇಲೆ ನಾನು ಶುಂಠಿ ಇಲ್ಲ, ಶುಂಠಿ ಪುಡಿ ಹಾಕ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ಶುಂಠಿ ಪುಡಿ ಹಾಕ್ಕೊಳ್ಳೋಣ. ಶುಂಠಿ ಪುಡಿ ಎಷ್ಟು ಹಾಕ್ತೀನಿ ಅಂತಂದರೆ ಅರ್ಧ ಟೀ ಸ್ಪೂನ್ ಹಾಕ್ಕೊಳ್ತೀನಿ. ಇಷ್ಟು ಅರ್ಧ ಟೀ ಸ್ಪೂನ್ ಶುಂಠಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಧನಿಯಾ ಪೌಡರು ಒಂದು 3/4 ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಜೀರಿಗೆ ಪುಡಿ, ಇದನ್ನು ಒಂದು 3/4 ಸ್ಪೂನ್ ಹಾಕ್ಕೊಳ್ತೀನಿ. ಜೀರಿಗೆ ಪುಡಿನೂ ಒಂದು 3/4 ಟೀ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಎಳ್ಳನ್ನು ಎಳ್ಳು ಪುಡಿ, ಇದನ್ನು 1 ಟೀ ಸ್ಪೂನ್ ಹಾಕ್ಕೊಳ್ತೀನಿ. ಸುಮ್ಮನೆ ಹಾಗೆ ಸ್ವಲ್ಪ ತರ್ತರಿಯಾಗಿ ಕುಟ್ಕೊಳ್ಳಿ ಸಾಕು. 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಶೇಂಗಾ, ಗ್ರೌಂಡ್ನಟ್ಟು, ಇದನ್ನು ಈ ಥರ ಪೌಡ್ರ್ ಮಾಡಿಟ್ಕೊಳ್ಳಿ. ಇದನ್ನು 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೇನು ಮಾಡಬೇಕು ಅಂತಂದರೆ, ಇದಿಷ್ಟು ಹಾಕ್ಕೊಂಡಿದ್ದೀನಲ್ವ, ಇದನ್ನೆಲ್ಲ ಸ್ವಲ್ಪ ಹಿಂಗೊಂದು ಮಿಕ್ಸ್ ಕೊಡೋಣ. ಸ್ವಲ್ಪ ಕಾಯಿ ತುರಿ ಹಾಕ್ತೀನಿ. ಎಷ್ಟು ಕಾಯಿ ತುರಿ ನಿಮ್ಮಿಷ್ಟ, ನೀವು ಜಾಸ್ತಿ ತಿನ್ನೋರಿದ್ದರೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ಒಂದು 2 ಟೀ ಸ್ಪೂನ್ ಹಾಕ್ಕೊಳ್ತೀನಿ ಸಾಕು. ಆಮೇಲೆ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಆಮೇಲೆ ಮತ್ತೆ ನೋಡಿ ಹಾಕ್ಕೊಳಕ್ಕೆ ಬರುತ್ತೆ. ನೋಡಿ ಆದಷ್ಟು ಕಡಿಮೆನೇ ಹಾಕ್ಕೊಂಡಿರಿ, ಮತ್ತು ಬೇಕು ಅಂದರೆ ಹಾಕ್ಕೋಬೋದು. ಇದನ್ನು ಸೈಡಿಗೆ ಹಾಗೆ ನೋಡ್ತಾ ನೋಡ್ತಾನೆ ಹುರ್ಕೊಳ್ತಾ ಇರಲಿ. ಇದನ್ನು ಹಾಕ್ಕೊಂಡು ಇವಾಗ ಏನು ಮಾಡಬೇಕು ಅಂತಂದರೆ, ಆಮೇಲೆ ಸಕ್ಕರೆ 1 ಟೀ ಸ್ಪೂನ್ ಹಾಕ್ಕೊಳ್ಳೋಣ. 1 ಟೀ ಸ್ಪೂನ್ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. 1-1.5 ಟೀ ಸ್ಪೂನ್ ಹಾಕ್ಕೊಳ್ಳಿ ಸಾಕು. ಈ ಥರ ಮಿಕ್ಸ್ ಕೊಟ್ಕೋಬೇಕು. ಇದನ್ನು ಮಿಕ್ಸ್ ಕೊಟ್ಕೊಂಡು ಈಗ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಆಮೇಲೆ ನಿಂಬು ಇದಕ್ಕೆ ಹಾಕ್ಕೊಳ್ಳೋಣ. ನಿಂಬು ಸ್ವಲ್ಪ ಆಯಿಲು. ಈಗ ನಿಂಬುನ ಇದಕ್ಕೆ ಹಿಂಡ್ಕೊಳ್ತಾ ಇದ್ದೀನಿ. ಒಂದು ನಿಂಬು ಹಾಕ್ಕೊಳ್ತಾ ಇದ್ದೀನಿ.
ನೀವು ಹುಳಿನ ಎಷ್ಟು ಉಪಯೋಗಿಸ್ತೀರ ಅನ್ನೋದು ಅದರ ಮೇಲೆ ನೋಡ್ಕೊಳ್ಳಿ. ಕೆಲವರು ಜಾಸ್ತಿ ತಿಂತಾರೆ, ಒಬ್ಬೊಬ್ಬರು ಕಡಿಮೆ ಬೇಕು. ನೋಡಿ, ನಿಮ್ಮ ನಿಮ್ಮ ಇಷ್ಟದ ಪ್ರಕಾರ ನೀವು ಹುಳಿ ಹೇಗೆ ಉಪಯೋಗಿಸ್ತೀರೋ ಅದು ನಿಮಗೆ ಬಿಟ್ಟಿದ್ದು, ನಿಮ್ಮ ಟೇಸ್ಟ್ ಪ್ರಕಾರ ಹಾಕ್ಕೊಳ್ಳಿ. ನಾನು ಒಂದು ನಿಂಬು ಹಾಕ್ತಾಯಿದ್ದೀನಿ. ಇದು ಬೆಂಡೆಕಾಯಿ ಎಲ್ಲ ಫ್ರೈ ಆದಮೇಲೆ ತುಂಬ ಸ್ವಲ್ಪನೇ ಸ್ವಲ್ಪ ಆಗುತ್ತೆ. ನಾವೇನು ತೊಗೊಂಡಿರ್ತೀವಲ್ಲ ಅದ್ರದ್ದು ಅರ್ಧಕ್ಕಿಂತ ಕಡಿಮೆ ಆಗುತ್ತೆ, ಅಷ್ಟು ಕಡಿಮೆ ಆಗುತ್ತೆ. ಅದಕ್ಕೆ ನೋಡಿಕೊಂಡು ಉಪ್ಪು ಅದೆಲ್ಲ ಮೊದಲೇ ನೋಡ್ಕೊಂಡು ಹಾಕೋಬೇಕು. ಆಯಿತು, ಈಗ ಇದೆಲ್ಲ ಹಾಕಾಯಿತು. ಸ್ವಲ್ಪ ಆಯಿಲ್ ಹಾಕಬೇಕು. ಇದನ್ನು ಈ ಥರ ಮಿಕ್ಸ್ ಕೊಟ್ಕೋಬೇಕು. ಇದು ಈ ಕರಿ ಮಾಡೋಕ್ಕೆ ಸುಮಾರು ಎಣ್ಣೆ ಹಿಡಿಯುತ್ತೆ. ಇದಕ್ಕೆ ಒಂದು ಅರ್ಧ ಟೀ ಸ್ಪೂನು ಆಯಿಲ್ ಹಾಕ್ಕೊಂಡಿದ್ದೀನಿ. ಇದನ್ನು ಈಗ ಇಲ್ಲಿ ಒಂದು ಸೈಡಿಗೆ ಇಟ್ಕೊಳ್ಳೋಣ. ನೆಕ್ಸ್ಟ್ ಏನು ಮಾಡೋದಂತ ನೋಡೋಣ. ಇವಾಗ ಇದು ಮಿಕ್ಸ್ ಕೊಟ್ಟಾಯಿತು. ಸ್ವಲ್ಪ ಬೆಂಡೆಕಾಯಿ ಇನ್ನೂ ಹುರಿಬೇಕು. ಸ್ವಲ್ಪ ಗ್ಯಾಸನ್ನು ಹೈ ಸ್ಲೋ ಹೈ ಸ್ಲೋ ಮಾಡಿಕೊಂಡು ನಾವು ಬೆಂಡೆಕಾಯಿ ಫ್ರೈ ಮಾಡಬೇಕು. ತುಂಬ ನಿಧಾನಕ್ಕೆ ಮಾಡಿಕೊಂಡ್ರೂ ಸರಿ ಹೋಗಲ್ಲ, ತುಂಬ ಹೈ ಮಾಡಿಕೊಂಡ್ರೂ ಸರಿ ಹೋಗಲ್ಲ. ಸ್ವಲ್ಪ ಹೈ ಮಾಡ್ಕೋಬೇಕು, ಸ್ವಲ್ಪ ನಿಧಾನ ಆ ಥರ ಮಾಡ್ಕೊಂಡು ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ನೀವು ಬೇಕಿದ್ದರೆ ಡೀಪ್ ಫ್ರೈ ಬೇಕಾದರೂ ಮಾಡ್ಕೋಬೋದು, ನಿಮ್ಮ ಇಷ್ಟ. ನಾನು ಆಯಿಲ್ ಕಡಿಮೆ ಬೇಕು ಅಂತ ಈ ಥರ ನೋಡಿ, ಎಲ್ಲ ಲೋಳೆ ಲೋಳೆ ಎಲ್ಲ ಹೋಗಿ ಚೆನ್ನಾಗಿ ಕ್ರಂಚಿಯಾಗಿ ಆಗಿದೆ. ಇವಾಗ ಏನು ಮಾಡಬೇಕು ಅಂತಂದರೆ, ನೆಕ್ಸ್ಟು ಈ ಬೇರೆ ಒಂದು ಕಡಾಯಿ ತೊಗೊಳ್ತೀನಿ. ಇದನ್ನು ಈಗ ಸೈಡಿಗೆ ಇಟ್ಕೊಂಡು ಬಿಡೋಣ. ಈಗ ಬೇರೆ ಇನ್ನೊಂದು ಕಡಾಯಿ ತೊಗೊಂಡು ಈ ಥರ ಬೇರೆ ಕಡಾಯಿ ಇಟ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಆಯಿಲ್ ಹಾಕೋಣ. ಒಂದೇ ಟೀ ಸ್ಪೂನ್ ಹಾಕ್ತೀನಿ, ಜಾಸ್ತಿ ಹಾಕಲ್ಲ. ಯಾಕೆಂದರೆ ಇದಕ್ಕೆಲ್ಲ ಸುಮಾರಾಗಿ ಹಾಕ್ಬಿಟ್ಟಿದ್ದೀನಲ್ವ. 1 ಟೀ ಸ್ಪೂನ್ ಆಯಿಲ್ ಹಾಕಾಯಿತು. ಇದಕ್ಕೆ ಸ್ವಲ್ಪ ಜೀರಾ ಹಾಕ್ತೀನಿ, ಒಂದು ಹಾಫ್ ಟೀ ಸ್ಪೂನ್, ಕ್ವಾರ್ಟರ್ ಹಾಕ್ತೀನಿ. ಯಾಕೆಂದರೆ ಜೀರಾ ಪೌಡ್ರ್ ಆಲ್ರೆಡಿ ಇದರಲ್ಲಿ ಹಾಕಿದ್ದೀನಿ. ಸ್ವಲ್ಪ ಒಗ್ಗರಣೆಗೋಸ್ಕರ ಸ್ವಲ್ಪ ಹಾಕಿದ್ದೀನಿ. ಈಗ ಅರಿಶಿನ ಪುಡಿ, ಚಿಲ್ಲಿ ಪೌಡ್ರು, ಇದು ಸ್ವಲ್ಪ ಕಾಯಲಿ. ಕಾಯೋ ಅಷ್ಟರಲ್ಲಿ ಹಾಂ, ಜೀರಾ ಆಯಿತು. ಈಗ ಇದನ್ನು ಬೆಂಡಿನ ಇದಕ್ಕೆ ಹಾಕ್ತೀನಿ. ಫ್ರೈ ಮಾಡ್ಕೊಂಡಿರೋಂಥ ಬೆಂಡಿನ ಹಾಕೋಣ. ಈ ಥರ ಹಾಕ್ಬಿಟ್ಟು ಹೀಗೆ ಕೆದಕ್ಕೋಬೇಕು. ನಾವು ಹಾಫ್ ಕೆಜಿದು ಮಾಡಿಕೊಂಡ್ರು ಇಷ್ಟೇ ಇಷ್ಟು ಸ್ವಲ್ಪ ಸ್ವಲ್ಪ ಆಗುತ್ತೆ. ಇವಾಗ ನೆಕ್ಸ್ಟ್ ಇದಕ್ಕೆ ಈಗ ಕೆದಕಬೇಕು. ಈಗ ಕೆದಕ್ಬಿಟ್ಟು ಸ್ವಲ್ಪ ಹಲ್ದಿ ಪೌಡ್ರ್ ಹಾಕೊಳ್ಳೋಣ, ಆಮೇಲೆ ಚಿಲ್ಲಿ ಪೌಡ್ರ್ ಹಾಕೊಳ್ಳೋಣ. ಈಗ ಆಲ್ರೆಡಿ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಿ, ಆದ್ದರಿಂದ ನಾನು ಕಲರ್ಗೋಸ್ಕರ Kashmiri red chilli powder 1 teaspoon ಹಾಕೊಳ್ತಾ ಇದ್ದೀನಿ. ಖಾರ ಜಾಸ್ತಿ ಆಗಿಬಿಡುತ್ತೆ ನನಗೆ, ಖಾರ ಜಾಸ್ತಿ ನಮಗೆ ಬೇಡ. ಖಾರ ಜಾಸ್ತಿ ಬೇಕಾದವರು ಜಾಸ್ತಿ ಹಾಕ್ಕೊಳ್ಳಿ, ನಾ ಇಷ್ಟು ಸಾಕು. ಈಗ ಗ್ಯಾಸು ಫ್ಲೇಮ್ ಸ್ಲೋ ಆಗಿ ಇಟ್ಕೊಳ್ಳಿ. ಈಗ ಅರಿಶಿನ ಹಾಕೊಳ್ಳೋಣ, ಸ್ವಲ್ಪ ಒಂದು 1/4 ಟೀ ಸ್ಪೂನು ಅರಿಶಿನ ಹಾಕೊಳ್ಳೋಣ. ಈಗ ಇದೇನಿದೆ ಮಸಾಲ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಕೊರಿಯಂಡರದು, ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕೊಳ್ಳೋಣ ಇವಾಗ. ಇವಾಗ ಇದೆಲ್ಲ ಮಸಾಲ ಮಿಕ್ಸ್ ಮಾಡಿರೋಂಥದ್ದನ್ನು ಇದಕ್ಕೆ ಹಾಕೊಳ್ಳೋಣ. ಈಗ ಹಾಕೊಂಡ್ಬಿಟ್ಟು ನಿಧಾನ ಉರಿನಲ್ಲಿ ನಾವು ಬೇಯಿಸ್ಕೋಬೇಕು. ಗ್ಯಾಸು ತುಂಬ ಸ್ಲೋಗೆ ಇಟ್ಟಿದ್ದೀನಿ. ಈ ಥರ ಫ್ರೈ ಮಾಡ್ಕೋಬೇಕು.
ಆಮೇಲೆ ಒಂದೇ ಒಂದು ಪೀಸ್ ತಗೊಂಡು ಟೇಸ್ಟ್ ಮಾಡಿ ನೋಡಿ, ಉಪ್ಪು ಸರಿ ಇದೆನಾ ಇಲ್ಲ ಅಂತ. ಯಾಕೆಂದರೆ ಆಲ್ರೆಡಿ ಇದಕ್ಕೆ ಉಪ್ಪು ಹಾಕ್ಕೊಂಡಿರ್ತೀವಲ್ವ, ಸರಿ ಇದ್ದರೆ ಸರಿ, ಇಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಉಪ್ಪು ಹಿಡಿಸಿದ್ರೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಜಾಸ್ತಿ ಉಪಯೋಗಿಸ್ಬೇಕು. ಆಮೇಲೆ ತಳ ಹಿಡಿಬಾರ್ದು, ನಿಧಾನ ಉರಿನಲ್ಲೇ ಬೇಯಿಸ್ಕೊಳ್ಳಿ. ಇದೆಲ್ಲ ಹೀಗೆ ಮಿಕ್ಸ್ ಕೊಟ್ಬಿಟ್ಟು ಇದಕ್ಕೆ ಮಿಕ್ಸ್ ಕೊಟ್ಬಿಟ್ಟು ಇವಾಗ ಏನು ಮಾಡೋದಂದರೆ, ಇದಕ್ಕೆ ಇನ್ನೊಂದು ಟ್ವಿಸ್ಟ್ ನಿಮ್ಗೇನು ಹೇಳ್ತೀನಿ ಅಂತಂದರೆ, ಇದಕ್ಕೆ ಸ್ವಲ್ಪ ಒಂದೇ ಟೀ ಸ್ಪೂನ್ ಜೋಳದ ಹಿಟ್ಟು ಹಾಕ್ಕೋಬೇಕು. ಜೋಳದ ಹಿಟ್ಟು, ಜೋವರ್ ಹಿಟ್ಟು ಅಂತೇನು ಹೇಳ್ತಾರಲ್ಲ ಇವರು, ನಾವು ಜೋಳದ ಹಿಟ್ಟು ಅಂತ ಹೇಳ್ತೀವಿ. ರೊಟ್ಟಿ ಎಲ್ಲ ಮಾಡ್ತೀವಲ್ಲ, ಅದನ್ನು ಒಂದೇ ಒಂದು ಟೀ ಸ್ಪೂನು ಜೋಳದ ಹಿಟ್ಟು ಹಾಕ್ಕೋಬೇಕು. ಹಾಕ್ಕೊಂಡು ಈಗ ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕೆದಕಿ ತಳ ಹಿಡಿದಂಗೆ. ಆದರೂ ಸ್ವಲ್ಪ ಹಿಡಿಯುತ್ತೆ, ಪರವಾಗಿಲ್ಲ. ನೀವು ಎಣ್ಣೆ ಜಾಸ್ತಿ ಹಾಕಿದ್ರೆ ಈ ಥರ ಆಗಲ್ಲ, ಎಣ್ಣೆ ಕಡಿಮೆ ಹಾಕಿದ್ರೆ ಇದು ಸ್ವಲ್ಪ ತಳ ಹಿಡಿಯುತ್ತೆ. ಈ ಥರ ಜೋಳದ ಹಿಟ್ಟು ಹಾಕ್ಕೊಂಡು ಇದಕ್ಕೆ ಮೇಲೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಆಮೇಲೆ ಇನ್ನೊಂದು ಸ್ವಲ್ಪ ಕಾಯಿ ತುರಿ ಹಾಕ್ತೀನಿ ಮೇಲೊಂದು ಸ್ವಲ್ಪ. ಇದೆಲ್ಲ ಮಾಡಾದ್ಮೇಲೆ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ ನೀವು, ಉಪ್ಪು ಸರಿ ಇದೆನಾ ಅಂತ. ಇದೆಲ್ಲ ಡ್ರೈ ಆಗಿರೋದ್ರಿಂದ ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಆದಷ್ಟು ತಳನ ಹಿಡಿಯೋಕ್ಕೆ ಬಿಡಬೇಡಿ. ಆಯಿತು, ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಯಾಕೆಂದರೆ ನಾವು ಬೆಂಡೆಕಾಯಿನ ಚೆನ್ನಾಗಿ ಫ್ರೈ ಮಾಡಿರ್ತೀವಲ್ಲ, ಅದರಿಂದ ಇದು ಆಮೇಲೆ ಏನು ಜಾಸ್ತಿ ಟೈಮ್ ಹಿಡಿಯಲ್ಲ, ಬೇಗ ಆಗೋಗ್ಬಿಡುತ್ತೆ.
ಈ ಥರ ಎಲ್ಲ ರೆಡಿ ಆದಮೇಲೆ ಈಗ ನೆಕ್ಸ್ಟ್ ಈಗ ಬೌಲಿಗೆ ಹಾಕ್ಕೊಳ್ಳೋಣ. ಈಗ ಎಲ್ಲ ರೆಡಿ ಆಯಿತು. ಈ ಸರ್ವಿಂಗ್ ಬೌಲ್ಗೆ ಶಿಫ್ಟ್ ಮಾಡಿಬಿಡೋಣ. ಎಲ್ಲರಿಗೂ ಇಷ್ಟ ಆಗಿದೆ ಅಂತೀನಿ. ಸ್ಟಾರ್ಟಿಂಗಿಂದ ಹಿಡಿದು ಕೊನೆವರೆಗೂ ನೋಡಿ, ಎಲ್ಲ ನಿಮಗೆ ಹೇಗೆ ಅಂತ ಗೊತ್ತಾಗುತ್ತೆ, ಮೆಜರ್ಮೆಂಟ್ ಎಷ್ಟೆಷ್ಟು ಅಂತ ಗೊತ್ತಾಗುತ್ತೆ. ಹೇಳಿದ್ನಲ್ಲ, ಫಸ್ಟಿಗೆ ಎಳೆ ಬೆಂಡೆಕಾಯಿನ ತಗೊಳ್ಳಿ. ನೀವು ನಿಮ್ಮಿಷ್ಟ, ಈ ಥರ ಸಣ್ಣದಾಗಾದ್ರೂ ಕಟ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಒಂದು ಬೆಂಡೆಕಾಯಿನಲ್ಲಿ ಎರಡು ಪೀಸ್ ಮಾಡ್ಕೊಳ್ಳಿ. ಎರಡು ಪೀಸ್ ಮಾಡ್ಕೊಳ್ಳಿ, ತುದಿ ಮತ್ತು ತುಂಬು ಎರಡು ತೆಗೆದ್ಬಿಟ್ಟು ಎರಡು ಪೀಸ್ ಮಾಡ್ಕೊಂಡು ಮಧ್ಯೆ ಸ್ಲಿಟ್ ಕೊಡಿ, ಮಧ್ಯೆ ಸ್ಲಿಟ್ ಕೊಡಿ. ಆ ಥರನಾದ್ರು ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಚಿಕ್ಕದಾಗಾರು ಹೆಚ್ಕೋಬೋದು, ನಿಮ್ಮಿಷ್ಟ. ನಾನು ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ, ನನಗೆ ಡೀಪ್ ಫ್ರೈ ಬೇಡ ಆಗಿರೋದ್ರಿಂದ ಚಿಕ್ಕದಾಗಿ ಹೆಚ್ಚಿದೆ. ಡೀಪ್ ಫ್ರೈನೂ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಅದು ಒಂಥರ ಚೆನ್ನಾಗಿರುತ್ತೆ. ನೀವು ಪಾರ್ಟಿ ಗೀರ್ಟಿ ಮಾಡೋವಾಗ ಇದು ಮಾಡೋವಾಗ ಮಾಡಿಕೊಂಡ್ರೆ, ಸ್ಲಿಟ್ ಮಾಡ್ಕೊಂಡು ಮಾಡಿದರೆ ಅದು ಒಂಥರ ಚೆನ್ನಾಗಿರುತ್ತೆ ನೋಡೋಕ್ಕೂ ಚೆನ್ನಾಗಿ, ಇದು ಚೆನ್ನಾಗಿರುತ್ತೆ, ಅದು ಚೆನ್ನಾಗಿರುತ್ತೆ. ಆ ಥರ ಫ್ರೈ ಮಾಡಿ ಇಟ್ಕೊಂಡ್ಬಿಟ್ಟು ಆಮೇಲೆ ಒಂದು ಬೌಲಲ್ಲಿ ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಚಿಲ್ಲಿ ಪೇಸ್ಟು ಇದೆಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಜಾಸ್ತಿ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ನೋಡಿ, ಈ ಥರ ತಳ ಹತ್ತಬಾರ್ದು, ಈ ಥರ ಚೆನ್ನಾಗಿ ಎಲ್ಲ ನೋಡ್ಕೊಂಡು ನಿಧಾನಕ್ಕೆ ಮಾಡ್ಕೋಬೇಕು. ಇದು ಮಾಡ್ಕೊಂಡ್ಬಿಟ್ಟು ಹೇಳಿದ್ನಲ್ಲ, ಇನ್ನು ಬೌಲಲ್ಲಿ ಅದೇ ಎಂಥದ್ದು ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಜೀರಿಗೆ ಪುಡಿ, ಧನಿಯಾ ಪುಡಿ, ಎಳ್ಳು ಪುಡಿ, ಶೇಂಗಾ ಪುಡಿ ಇದೆಲ್ಲ ಹಾಕ್ಕೊಂಡ್ಬಿಟ್ಟು ಆಮೇಲೆ ಶುಂಠಿ, ನಾನು ಶುಂಠಿ ಇಲ್ಲದೆ ಇರೋದ್ರಿಂದ ಶುಂಠಿ ಪುಡಿ ಹಾಕ್ಕೊಂಡಿದ್ದೀನಿ. ಶುಂಠಿ, ನೀವು ಶುಂಠಿ ಇದ್ದರೆ ಶುಂಠಿ ಪೇಸ್ಟ್ ಮಾಡ್ಕೊಳ್ಳಿ, ಶುಂಠಿ ಪೇಸ್ಟು ಇದೆಲ್ಲ ಹಾಕ್ಕೊಂಡ್ಬಿಟ್ಟು ಆಮೇಲೆ ಸಕ್ಕರೆ, ಕೊಕೊನಟ್ಟು, ಎಣ್ಣೆ, ನಿಂಬು ಎಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಅದನ್ನು ಮಸಾಲ ಥರ ಮಿಕ್ಸ್ ಮಾಡಿ ಇಟ್ಕೊಂಡು ಬೆಂಡೆ ಫ್ರೈ ಆದಮೇಲೆ ಈ ಬೇರೆ ಒಂದು ಬಾಣಲಿ ತೊಗೊಂಡ್ಬಿಟ್ಟು ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಜೀರಿಗೆ ಹಾಕಿ, ಆಮೇಲೆ ಈ ಮಿಕ್ಸ್ ಮಾಡಿದಂಥ ಎಲ್ಲ ಮಸಾಲೆ ರೆಡಿ ಇಟ್ಕೊಂಡ್ಬಿಟ್ಟು ಆಮೇಲೆ ಬೇರೆ ಒಂದು ಕಡಾಯಿ ಇಟ್ಕೊಂಡು ಅದರಲ್ಲಿ ಸ್ವಲ್ಪ ಆಯಿಲ್ ಹಾಕಿ, ಆಮೇಲೆ ಅದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕಿ, ಜೀರಿಗೆ ಹಾಕಿದ ತಕ್ಷಣ ಇದು ಮಿಕ್ಸ್ ಮಾಡಿದ ಏನು ಕೊರಿಯಂಡರು ಯಾರು ಮೊದಲು ಬೆಂಡೆಕಾಯಿ ಹಾಕಿ ಫ್ರೈ ಮಾಡಿದ್ದು, ಆಮೇಲೆ ಮಿಕ್ಸ್ ಮಾಡಿ ಇಟ್ಕೊಂಡಂಥ ಎಲ್ಲ ಕೊರಿಯಂಡರು ಎಲ್ಲ ಮಿಕ್ಸ್ ಮಾಡಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ಲೋ ಫ್ಲೇಮಲ್ಲಿ ತಿರುಗ್ತಾ ಇರಬೇಕು. ಅದಾದಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ನಾವು ಮಸಾಲ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋಂಗೆ ಕೆದಕಿ ಆಮೇಲೆ ಸಣ್ಣ ಉರಿನಲ್ಲೇ ಬೇಯಿಸಬೇಕು. ಅದಾದಮೇಲೆ ಏನು ಮಾಡಬೇಕು, ಇನ್ನೊಂದು ಸ್ವಲ್ಪ ಕೊಕೊನಟ್ಟು, ಕೊತ್ತಂಬರಿ ಸೊಪ್ಪು ಹಾಕಬೇಕು. ಅದಕ್ಕೆ ಮುಂಚೆ ಜೋಳದ ಹಿಟ್ಟು ಇದು ಸೀಕ್ರೆಟ್. ಇದು ಮಾಡೋಕ್ಕೆ ಇದು ಜೋಳದ ಹಿಟ್ಟನ್ನು ಹಾಕಬೇಕು. ಒಂದು ಅರ್ಧ ಟೀ ಸ್ಪೂನ್ ಜೋಳದ ಹಿಟ್ಟು ಹಾಕಿ ಚೆನ್ನಾಗಿ ಎಲ್ಲ ಫ್ರೈ ಆಗಬೇಕು. ಅದು ಚೆನ್ನಾಗೆಲ್ಲ ತಿರುಗಬೇಕು, ಸಣ್ಣ ಉರಿನಲ್ಲಿ ತಿರುಗಿಬಿಟ್ಟು ಎಲ್ಲ ಫ್ರೈ ಆಗುತ್ತೆ. ಆದಮೇಲೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೋಕೋನಟ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿದಾಗ ಈ ಥರ ಬೆಂಡೆ ಕರಿ ರೆಡಿ ಆಯಿತು ನೋಡಿ. ಚಪಾತಿಗೆ, ರೊಟ್ಟಿಗೆ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಆಮೇಲೆ ಏನು ಹಾಳಾಗಲ್ಲ, ಚೆನ್ನಾಗಿದೆ. ನೀವು ಲಂಚ್ ಬಾಕ್ಸ್ಗೂ ತೊಗೊಂಡು ಹೋಗ್ಬೋದು, ಇದು ಮಾಡ್ಬೋದು. ಆಮೇಲೆ ಬ್ಯಾಚುಲರ್ಸು ಮಾಡ್ಕೋಬೋದು. ಬ್ಯಾಚುಲರ್ಸ್ಗೂ ತುಂಬ ಚೆನ್ನಾಗಿರುತ್ತೆ. ಈಸಿ ಮಾಡೋದೇನು ಕಷ್ಟ ಇಲ್ಲ, ಏನು ರುಬ್ಬೋಂಗಿಲ್ಲ, ಏನು ಮಾಡೋಂಗಿಲ್ಲ. ನೀವೇನು ಚಿಲ್ಲಿ ಗಿಲ್ಲಿ ಪೇಸ್ಟ್ ಬೇಡ ಅಂತಂದ್ರೂ ಹಾಗೆ ಸಣ್ಣದಾಗಿ ಬೇಕಿದ್ದರೆ ಹೆಚ್ಚು ಹಾಕ್ಕೊಳ್ಳಿ, ನಡೆಯುತ್ತೆ. ಬ್ಯಾಚುಲರ್ಸ್ಗೆ ಹೇಳ್ತಾ ಇದ್ದೀನಿ ನಾನು. ಏಕೆಂದರೆ ಈ ಥರ ಕಲ್ಲು ಇಟ್ಕೊಂಡಿದ್ರೆ, ಇದರಲ್ಲಿ ಈ ಥರ ಕಲ್ಲು ಇಟ್ಕೊಂಡ್ರೆ, ಇದರಲ್ಲಿ ಚಿಕ್ಕದಾಗೋದು ಒಂದು ಇಟ್ಕೊಂಡ್ರೆ ಅದರಲ್ಲಿ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಆ ಥರ ಮಾಡಿಕೊಂಡ್ರೆ ಟೇಸ್ಟಿಯಾಗಿಯೂ ಇರುತ್ತೆ. ಎಲ್ಲರಿಗೂ ಇಷ್ಟ ಆಗಿದೆ ಅಂತಲೇ, ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ. ಓಕೆ ಫ್ರೆಂಡ್ಸ್, ಓಕೆ. ಆಮೇಲೆ ನೀವು ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರ್ರಿ. ಓಕೆ ಫ್ರೆಂಡ್ಸ್, ಓಕೆ. ನೀವೆಲ್ಲ ವಾಚ್ ಮಾಡಿದ್ದಕ್ಕೆ thank you.